ಬಟ್ ಬಿಚ್ಚಾಕಿ ರೇ ಭೂಮಿ ರೈತ ಕಾಂಪೌಂಡ್ ಹಾಕವ್ನೆ, ಏನ್ ಮಾಡ್ತಾವ್ರೆ ಈ ಜಿಲ್ಲಾ ಉಸ್ತುವಾರಿಗಳು? ಎಲ್ಲಿ ಲೂಟಿ ಮಾಡ್ತಾರೆ ನಿಮ್ಗೆ ಏನ್ ಗೊತ್ತಾ ಇಲ್ಲ ವಿಚಾರ? ಆಗ ಕಾಂಪೌಂಡ್ ಹಾಕೊಂಡವ್ರೆ ಅಂತಂದ್ರೆ ಉದ್ಯಮಿಗಳಿಗೆ ಮಾತ್ರ ಆಗ ಸತ್ತೋಗಿದ್ಯಾ? ಕಾಂಗ್ರೆಸ್ ಇರಲಿ, ಯಾವ ಪೀರಿಯಡ್ ಅಲ್ಲಿ ಅವ್ರ ಆಸ್ತಿ ಮುತ್ಕೋಲ್ ಹಾಕಿ ಹಾಕಿ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಏನಿಗೆ ಮಳೆಯಾಗಿ ಉತ್ತರ ಕರ್ನಾಟಕದ ಜನ ಈ ಸರ್ಕಾರಕ್ಕೆ ಕಿಂಚಿತ್ ಗೌರವ ಇದ್ರೆ ಹೋಗೋಣ ಮೈಸೂರಿನಲ್ಲಿ. ಈಗ ಬಂದ ನಿನ್ನೆ ದಿನೇಶ್ ಅಂತ 5,000 ಕೋಟಿ ಹಗರಣ ಮಾಡೋಗೋಣ. ಇದರಿಂದ ಪಾತ್ರ ಯಾರ್ಯಾರ್ದೈತೆ, ಯಾರ್ಯಾವ ಕಮಿಟಿ, ಮೂಡಾ ಕಮಿಟಿ ಅವ್ರದ್ದು? ದಯಮಾಡಿ ಮಾಧ್ಯಮ ಸ್ನೇಹಿತರ ಮುಖಾಂತರ ತಪ್ಪಿಸತ್ರ ಶಿಕ್ಷೆ ಹಾಕಬೇಕು ಅಂತ ನಾನು ಪತ್ರಿಕಾಗೋಷ್ಠಿ ಮುಗಿಸ್ತೇನೆ.
ಅಲ್ಲ, ಈಗ ನ್ಯಾಯಾಂಗ ತನಿಖೆ ವರದಿನೇ ಕೊಟ್ಟಿಲ್ಲ ಅವರು, ತನಿಖೆ ಮಾಡ್ತಾವ್ರೆ.
Yes sir, ಹೌದು
ಆಗ್ಲೇ ಶೋಕಾಸ್ ನೋಟಿಸ್ ಇವೆಲ್ಲ ಒಂಥರ ಹತ್ತಿಕ್ಕ ಕೆಲಸ ಅಂತ ಅನ್ಸಲ್ಲ ನಿಮ್ಗೆ?
ಸರ್, ಫೋಕಸ್ ನೋಟಿಸ್ ಕೊಡ್ತೇನೆ ಒಂದು ಸರ್.
ಅಲ್ಲಲ್ಲ, ಅಲ್ಲ, ನಿಮ್ಗೆ ಆಗ್ಬೋದು, ನಿಮ್ಗೆ ಆಗ್ಬೋದು.
ಹೌದು ಸರ್, ಒಂದು ಸೆಕೆಂಡ್ ಸರ್. ಹೌದು ಸರ್, ಹೇಳ್ತೀನಿ ಕೇಳಿ ಸರ್. ಫೋಕಸ್ ನೋಟಿಸ್ನ ಹಿಂದೆ ಯಡಿಯೂರಪ್ಪನವ್ರಿಗೂ ಕೊಟ್ಟಿದ್ರು
ಈಗ ಯಾವ ವರದಿ ಕೊಟ್ಟೈತೆ?
ಸರ್. ಈಗ ನೀವು ತಾವು ಹೇಳ್ದಂಗೆ ಅಲ್ಲಲ್ಲ, ಈಗ ನೀವು ಕೋರ್ಟಲ್ಲಿ ನಡೀತೈತಲ್ಲ, ಒಂದು ನಿಮಿಷ ಸರ್.
ಅಲ್ಲಲ್ಲ, ನಾನು ಹೇಳೋದು ಕಾನೂನಾತ್ಮಕವಾಗಿ ಅಲ್ಲ ಸರ್, ಕಾನೂನಾತ್ಮಕವಾಗಿ ಮಾತಾಡಿ.
ಹಾಂ ಸರ್,
ಈಗ ಒಬ್ಬ ಎಲೆಕ್ಟೆಡ್ ಸಿಎಂಗೆ ಒಂದು ನೋಡಿ, ಈಗ ನೀವೇ ಆಗ್ಬೋದು, ನಿಮ್ಮ ಮೇಲೆ ಏನು ಗೊತ್ತಿಲ್ಲ, ಆಗ್ಲೇ ತಗೊಂಡು ನೀವು ಜೈಲ್ಗೆ ಹಾಕ್ಬಿಟ್ರೆ ಸರಿನಾ?
ಹಾಂ ಸರ್, ಹಾಂ. ಅದಕ್ಕೆ ಸರ್ ನಾವೇ ಒಳ್ಳೆಯವರು, ನಾವು ತಪ್ಪೇ ಮಾಡಿಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಅಂದರೆ
ಆಗ್ಬೋದಲ್ಲ ಅಂತ.
ಸಿಬಿಐ ತನಿಖೆಗೆ ಯಾಕೆ ಅಂತ.
ಸರ್ ಈಗ ನಾವು ಕಾಯ್ತೀವಿ ಸರ್. ನೀವು
ಸಿಬಿಐ ತನಿಖೆ ಕೂಡ ಒಂದು ಪಕ್ಷದ ಪರವಾಗಿ ಬರ್ತದೆ ಅಂತ ಅವರ ಆರೋಪ ಇದೆ.
ಯಾವ ಪಕ್ಷದ ಪರವಾಗಿ ಸರ್? ಇಲ್ಲ ಸರ್, ಸರ್ ಇಲ್ಲ ಸರ್, ಸರ್ ನೋಡಿ
ಕಾಂಗ್ರೆಸ್ ವಿರುದ್ಧವಾಗಿ ಬರ್ತದೆ ಅಂತ.
ಈಗ ಕೇಂದ್ರ ಈಗ
ಸರ್,
ಸಿಬಿಐ ಕೇಂದ್ರ ಸರ್ಕಾರದ ವಶದಲ್ಲಿದೆ, ಅವ್ರ ಕೈ ತನಿಖೆ ಮಾಡಿಸಿದ್ರೆ
ಹಾಂ ಹಾಂ ಸರ್,
ಅವ್ರ ಕಂಟ್ರೋಲ್ಗೆ ನಡೀತದೆ ಅಂತ.
ಅವರು ಕಾಂಗ್ರೆಸ್ ವಿರುದ್ಧವಾಗಿ ವರದಿ ಕೊಡ್ತಾರೆ.
ಸರ್ CBI ಅಧಿಕಾರಿಗಳ ಮೇಲೆ ಈ ದೇಶದ ಜನತೆ 129 130 ಕೋಟಿ ಜನತೆ ಒಂದು ವಿಶ್ವಾಸ ಇಟ್ಕೊಂಡಿದ್ದೀವಿ. ಕಾಂಗ್ರೆಸ್ ಪರವಾಗಿ ಕೊಡ್ತಾರೆ, BJP ಪರವಾಗಿ ಕೊಡ್ತಾರೆ, ಅವೆಲ್ಲ ಕಟ್ಟುಕತೆ
ಅಂದ್ರೆ ನ್ಯಾಯಾಂಗ ತನಿಖೆ ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ ಸರ್?
ಸರ್. ನ್ಯಾಯಾಂಗದ ಮೇಲೆ ನಮಗೂ ತಲೆ ಬಾಗ್ತೀವಿ, ಈ ದೇಶದ ನ್ಯಾಯಾಂಗದ ತುಂಬಾ ಗೌರವ ಕೊಡ್ತೀವಿ ನಾವು.
ಮತ್ತು ನ್ಯಾಯಾಧೀಶರು
ಆದ್ರೆ ಮೂಡಾಗರಣ ವಾಲ್ಮೀಕಿ ಹಗರಣದ ಮೇಲೆ ನಮಗೆ ತನಿಖೆ
ಗೌಡ್ರ, ಕೃಷ್ಣೇಗೌಡ್ರೆ, ಈಗ ಒಂದ್ ನಿಮಿಷ.
ಸರ್ ಹೇಳಿ
ಹೆಂಗೆ ಅಂದ್ರೆ ಈಗ ಒಂದು ತನಿಖೆ ಆಗ್ತಾ ಇದೆ ಅಂದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಅದೇನು ಯಾರ ಅಭ್ಯಂತರ ತಪ್ಪು ಮಾಡಿರ್ಲಿ, ಬೇರೆಯವ್ರು ತಪ್ಪು ಮಾಡಿರ್ಲಿ, ಇನ್ನೊಬ್ಬ ಮಾಡಿರ್ಲಿ, ಇನ್ನು ತನಿಖೆ ನಡೀತಾ ಇರೋ ಸಂದರ್ಭದಲ್ಲೇ ಒಂದ್ ರೀತಿ
ಸರ್. ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗವ್ರೆ ನಮ್ಮ ಈ ಜಿಲ್ಲೆಯವರೇ, ನಮಗೂ ಒಂದು ಹೆಮ್ಮೆ. ಸಿದ್ದರಾಮಯ್ಯನವರು ಇಲ್ಲಿ ತನಕನೂ ತುಂಬ ಅವ್ರ ಬಗ್ಗೆ ನಮಗೂ ತುಂಬ ಗೌರವ ಇದೆ. ಸಿದ್ದರಾಮಯ್ಯನವ್ರ ಹೆಸರನ್ನ ಯಾರು ಮಿಸ್ಯೂಸ್ ಮಾಡೋರ ತನಿಖೆ ಆಗಲಿ ಬಿಡಿ.
ಸರ್, ನಾನು ಹೇಳೋದು ಸರ್, ನಾನು
ಸಿದ್ದರಾಮಯ್ಯನವ್ರ ಬಗ್ಗೆ ನಮ್ಗೆ ಗೌರವ ಇದೆ ಸರ್.
ಸಿದ್ದರಾಮಯ್ಯ ವಿರುದ್ಧವಾಗಿ ಈಗ ಏನು ಕೇಸ್ ಕೊಟ್ಟಿದ್ದಾರೆ, ಅದೇ ತನಿಖೆ ಆಗ್ತಾ ಇದೆ.
ಸಿದ್ದರಾಮಯ್ಯ ಅಲ್ಲ.
ಈಗ ಆ ತನಿಖೆಯಲ್ಲಿ ಒಂದು ನ್ಯಾಯ ಪರವಾಗಿ ನಮಗೆ ಧ್ವನಿ ಸಿಗ್ಲಿಲ್ಲ ಅಂದ್ರೆ, ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ಅನ್ಯಾಯ ಆದ ತನಿಖೆಗೆ ಒತ್ತಾಯಿಸೋದು ಸರಿ. ತನಿಖೆನೇ ಪೂರ್ತಿ ಆಗಿಲ್ಲ, ಬೇರೆ ತನಿಖೆ ಒತ್ತಾಯಿಸೋದು ಎಷ್ಟು ಮಟ್ಟಿಗೆ ಸರಿ?
ಅಲ್ಲ ಸರ್, ಈಗ ಕಾಂಗ್ರೆಸ್ ಸರ್ಕಾರಕ್ಕೆ ವಿರೋಧ ಪಕ್ಷಗಳು ಇವತ್ತು ಏನು ಮಾಡ್ತದೆ? ಪಾದಯಾತ್ರೆ ಮಾಡ್ತೈತೆ ಅಲ್ವೇ? ಬಳ್ಳಾರಿನಲ್ಲಿ ಏನಾಯ್ತು? ರೆಡ್ಡಿಗಳು ಗಣಿ ಲೂಟಿ ಮಾಡ್ತವ್ರೆ ಅಂತೇಳಿ ಸೆಷನ್ ಅಸೆಂಬ್ಲಿ ಗಲಾಟೆ ಇದೆಯಲ್ಲ, ನಾವು ಬರ್ತೀವಿ ಐರ್ರಿ, ನಾವು ಬರ್ತೀವಿ ಅಂತೇಳಿ ಅಮ್ಮ ಇದೇ ಸಿದ್ದರಾಮಯ್ಯನವರು ಭುಜ ತಟ್ಟಿದ್ರಲ್ಲ, ಅವ್ರು ಹೋದ್ರಲ್ಲ ಅಲ್ವಾ?
ಕಾಂಗ್ರೆಸ್ ಪಾದಯಾತ್ರೆ
ಅವತ್ತು ಯಾವುದು ತನಿಖೆ ಆಗಿರಲಿಲ್ಲ ಅವ್ರ ಮೇಲೆ. ಇವ್ರು ಹೋದ್ಮೇಲೆ ತಾನೇ ಆದದ್ದು ಅಲ್ಲ, ಇವ್ರು ಹೋದ್ಮೇಲೆ ತಾನೇ ಆದದ್ದು, ಆಮೇಲೆ ತಾನೇ ಅವ್ರು ಜೈಲ್ಗೆ ಹೋದದ್ದು.
ತನಿಖೆ ಇತ್ತಲ್ಲ, ಇಲ್ಲ CBI ತನಿಖೆ ನಡೀತು. ಲೋಕಾಯುಕ್ತ ತನಿಖೆ ವರದಿ ಕೊಟ್ಟಿತ್ತು.
ಅದೇ ರೀತಿ ಸರ್ ಸಿದ್ದರಾಮಯ್ಯನವರು ಈಗ ಒಂದ್ ಸೆಕೆಂಡ್ ನಿಮ್ಮ ಮಾತು ಕೇಳಿದೆ, ನನ್ನ ಮಾತು ಕೇಳಿ.
ಸಂತೋಷ್ ಹೆಗಡೆ, ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ, ಒಂದ್ ನಿಮಿಷ ಹೇಳ್ಬಿಡ್ತೀನಿ ಕೇಳಿ. ಸಂತೋಷ್ ಹೆಗಡೆ ಅವರು ವರದಿ ಕೊಟ್ಟಿದ್ರು, ಅವನ್ನ ವಜಾಗೊಳಿಸಿ ಅಂತ ವಿರೋಧ ಪಕ್ಷದವ್ರು ಒತ್ತಾಯ ಮಾಡ್ತಾ ಇದ್ರು. ಅವ್ರು ಮಾಡಿರ್ಲಿಲ್ಲ. ಆಗ ಅವ್ರಿಗೆ ಬೆದರಿಕೆ ಹಾಕೋರು. ಬೆದರಿಕೆ ಹಾಕಿದಾಗ ಇವ್ರನ್ನ ಬತ್ತಿ ನಡಿ ಬಳ್ಳಾರಿಗೆ ಅಂತ ಕಾಂಗ್ರೆಸ್ ಅವ್ರು ಹೋದ್ರು.
ಹೌದು ಹೌದು, ಅದು ಮಾಡಿದ್ರು. ಅವತ್ತು ಹೋರಾಟಕ್ಕೆ ಜಯನೂ ಸಿಕ್ತು ಸಿದ್ದರಾಮಯ್ಯನವ್ರಿಗೆ. ಅದೇ ರೀತಿಯಾಗಿ ಸಿದ್ದರಾಮಯ್ಯನವ್ರಿಗೆ ಜಯ ಸಿಗಬೇಕು ಅಂದರೆ ಈ ಇಡೀ ಮತ್ತೆ ಮತ್ತೊಂದು ಈಗ ನಿವೃತ್ತಿ ಯಾರೋ ಮುಖ್ಯ ನ್ಯಾಯಮೂರ್ತಿಗಳ ಅಧ್ಯಕ್ಷತೆಯಲ್ಲಿ ನಡೀತಾ ಇರುವಂಥದ್ದು, ವಿರೋಧ ಪಕ್ಷದವ್ರಿಗೆ ಅಸಮಾಧಾನ ಆಗಿದೆ, ರಾಜ್ಯದ ಪರವಾಗಿ ಕೊಡ್ತಾರೆ ಅಂತ ವಿರೋಧ ಪಕ್ಷದವ್ರು ಹೇಳ್ತಾವ್ರೆ, JDS ಮತ್ತೆ BJP and others.
ಆಯ್ತು, ಈಗ ಆಯ್ತು
ಯಾವ್ದು ಕೇಳ್ತೀನಿ ಸರ್, ನಾನೇನು ಹೇಳ್ತೀನಿ ತಮಗೆ, ಈಗ ಹೇಳ್ತೀನಿ ಸರ್, ಅದನ್ನ ನಾನು ಲಿಸ್ಟ್ ಮಾಡ್ಕೊಂಬಂದು ಅದನ್ನ ಕರಿತೀನಿ ನಿಮ್ಮನ್ನ, ಆಗ ಹೇಳ್ತೀನಿ, ಆಗ ಬರೋದಂತೆ.
ಅಲ್ಲ, ಕೊಟ್ಟಿದಾರ ಅವರು.
ನಾನೇ ನಿಮ್ಗೆ ಏನು ಹೇಳ್ತೀನಿ, ನಾನೇ ತಮಗೆ ನೀವು ಕೊಟ್ಟಂಥ ಒಂದು ಪ್ರಶ್ನೆಗೆ ನಾವು ಉತ್ತರ ಏನು ಕೊಡ್ತೀವಿ ಅಂತಂದರೆ, ಈ ದೇಶದಲ್ಲಿ ಸರ್ ನ್ಯಾಯಾಂಗದ ಮುಂದೆ ನಾವು ಯಾರೂ ಅಲ್ಲ, ಎಲ್ಲರೂ ತಲೆ ಬಾಗಲೇಬೇಕು. ಈ ದೇಶದ ಪ್ರಧಾನಿನೂ ತಲೆ ಬಾಗಬೇಕು, ಈ ದೇಶದ ರಾಷ್ಟ್ರಪತಿನೂ ನ್ಯಾಯಕ್ಕೆ ನಾವು ತಲೆ ಬಾಗಬೇಕು. ಜೊತೆಗೆ ಈ ಒಂದೇ ಒಂದು I drama ನಡೀತಾ ಇದೆ. ಈ ಕಡೆ BJP ದಳದವ್ರು ಪಾದಯಾತ್ರೆ ಮಾಡ್ತಾರೆ ಅಂತೇಳಿ, ಈಗ ನಮ್ಮ ಕಾಂಗ್ರೆಸ್ನವ್ರು ಏನು ಮಾಡ್ತವ್ರೆ, ನಮ್ಮ ಸಿದ್ದರಾಮಯ್ಯವರು ಐಯಿಂದ ಮಾಡ್ಕೊಳ್ಳಿ ಎಲ್ಲ ನಾವು ಹೋಗೋದಂತವ್ರೆ. ಇದು ಬೇಡ, ಈ I drama ನಿಲ್ಲಿಸಿ, ಮೂರು ಪಾರ್ಟಿಯವ್ರ I drama ನಿಲ್ಲಿಸಿ, ತನಿಖೆಗೆ
ಪ್ರೋತ್ಸಾಹ ಮಾಡಿ
ಸಂಪೂರ್ಣ ಸಹಕಾರ ಕೊಡಿ. ಯಾರ್ಯಾರು ಕಂಡಿದ್ದೀರಿ ನೀವು, ನಿಂಗಕ್ಕ ತಿಮ್ಮಕ್ಕ ಬೊಮ್ಮಕ್ಕ ಅವರೆಲ್ಲ ತನಿಖೆಗೆ ನೀವು ಕೊಡಿ.
ಅಂದ್ರೆ ಈಗ ನೀವು ಅಲ್ಲ, ಈಗ ಎಲ್ಲರೂ ಪಾದಯಾತ್ರೆ ನಿಲ್ಲಿಸ್ಬಿಡಿ, ಇಲ್ಲ ಎಲ್ಲರೂ ಪಾದಯಾತ್ರೆ ನಿಲ್ಲಿಸ್ಬಿಡಿ, ತನಿಖೆ ಆಗೋ ತನಕ ಸುಮ್ಮನಿರಿ ಅಂತ ನೀವು ಹೇಳ್ತಾ ಇರೋದು.
ನೀವು ಪಾದಯಾತ್ರೆ ಮಾಡೋದು ಬಿಡಿ ಇಬ್ರುವೆ. ಹೌದು ಹೌದು ಸರ್, ಕಳ್ಳ ಮೇಳ ಎಲ್ಲ ಸಿಗ್ತಾರೆ, ನೀವು ಬಂದು ನಾಟಕ ಮಾಡೋದು ಬಿಡಿ, ಜನ ಬಳಕೆಸೋದು ಬಿಡಿ.
ಓಕೆ, ತನಿಖೆ ಸರಿ, ಓಕೆ.
ಸರ್, ಈಗ ಅವ್ರು ರಾಜೀವ್ ಹೇಳ್ತಾರೆ ಹಂಗೇನೆ.
ಈಗ ನೀವು ಹೇಳ್ತಾ ಇರೋದು ಸರ್, ಈಗ ಎರಡೂ ಪಕ್ಷಗಳು ಪಾದಯಾತ್ರೆ ನಿಲ್ಲಿಸಿ, ಮೂರು ಪಕ್ಷಗಳು ಪಾದಯಾತ್ರೆ ನಿಲ್ಲಿಸಿ, ಈಗೇನು ತನಿಖೆ ಆಗ್ತಾ ಇದೆ, ಆ ವರದಿ ಬರೋ ಗಂಟ ನೀವು
ಮೂರು ಪಕ್ಷ ಸರ್. ಹೌದು. ಹೌದು.
ಸುಮ್ಮನೆ
ಸುಮ್ಮನಿರಿ.
ವರದಿ ಬರಗಂಡ ಸುಮ್ಗಿರಿಯಲ್ಲ, ವರದಿಗೆ ಏನಿವತ್ತು ಮಾನ್ಯ ಈ ರಾಜ್ಯ ಸರ್ಕಾರ ಆದೇಶ ಮಾಡಿದೆ, ಆದ್ರೂ ತಕ್ಕನಾಗಿ ನೀವು ಅವ್ರು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡಿ.
ಹಾ,
ನೀವೆಲ್ಲ ಕಾಡ್ರುಗಳು ಬಂದು ನೀವು ಯಾಕೆ ನಾಟಕ ಆಡ್ಕೊಂಡಿದ್ದೀರಿ ರೋಡಲ್ಲಿ ದಾಮ್ರಾಟ ಆಡ್ಕೊಂಡು?
ಯಾರು?
ಯಾರು ಈಗ ದೊಂಬರಾಟ ಆಡ್ತಾರೆ? ಯಾರು?
ಮೂರು ಜನನು
3%.
ಮೂರು ಪಾರ್ಟಿಯವ್ರುವೆ.
ಅಲ್ಲ.
ಜೊತೆಗೆ ಶಕ್ತಿವಂತರಿಗೆ ನೀವು ಶಕ್ತಿವಂತರುಗಳ ಸೈಟ್ಗಳು ಅಲರ್ಟ್ ಮಾಡಿದಿರಲ್ಲ.
ಅಲ್ಲ, ಮೂರು ಪಕ್ಷದ ಸೈಟ್ ಇದೆ ಅಂತ ಒಂದು ವರದಿ ಇದೆ.
ಹೌದು, ಆಡ್ಕೊಂಡಿದ್ರಲ್ಲಿ ರೈತರನ್ನ ಭೂಮಿನ ಕಬಳಿಸಿ ನೀವು ಅಧಿಕಾರಕ್ಕೆ ಬಂದಾಗ ತಾತರ ಮುತ್ತಾತರ ಸೈಟ್ ಜಮೀನು ಎಷ್ಟು ಕೊಡ್ರಿ, RTC ಕೊಡ್ರಿ. ಭೂಮಿ ಕಳ್ಕೊಂಡು ರೈತರು.